ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯ ವೀಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಈ ಒಂದು ನಭೋಮಂಡಲದಲ್ಲಿ ಬಹಳಷ್ಟು ವಿಸ್ಮಯಗಳು ನಡೆಯುತ್ತೆ. ಏನು ವಿಸ್ಮಯ ಅಂತ ಹೇಳಿದ್ರೆ, ಈ ನಭೋಮಂಡಲದಲ್ಲಿ ಇರ್ತಕ್ಕಂಥ ಪಾಸಿಟಿವ್ ಮತ್ತು ನೆಗೆಟಿವ್ ಶಕ್ತಿಗಳು ಯಾವಾಗಲೂ ಕೂಡ ಮನುಷ್ಯನ ಮೇಲೆ ಶುಭ ಮತ್ತು ಅಶುಭಗಳನ್ನ ಮಾಡ್ತಾ ಇರುತ್ತೆ. ನಾವು ಅದನ್ನು ಪ್ರೇತ ಶಕ್ತಿಗಳು ಅಂತ ಹೇಳಿ ಕರಿತೀವಿ, ದೈವ ಶಕ್ತಿಗಳು ಅಂತ ಹೇಳಿ ಕರಿತೀವಿ. ಯಾವಾಗ ಮನುಷ್ಯ ಯಾವುದೇ ಧರ್ಮ ಆಗಿರಲಿ, ಅವನ ಒಂದು ವಿಶೇಷವಾಗಿರ್ತಕ್ಕಂಥ ಭಕ್ತಿ ಶ್ರದ್ಧೆಗಳಿಂದ ಅವನ ಧರ್ಮಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ದೇವಾನುದೇವತೆಗಳನ್ನ, ಗುರುಗಳನ್ನ ಆರಾಧನೆ ಮಾಡಿದಾಗ ಅವನಲ್ಲಿ ಬಹಳಷ್ಟು ಪಾಸಿಟಿವ್ ಶಕ್ತಿಗಳು ಬರುತ್ತೆ. ನೆಗೆಟಿವ್ ಬಂದಾಗ ಕೂಡ ಅದು ನಮಗೆ ಅದರ ಒಂದು ಎಫೆಕ್ಟ್ ಏನಿದೆ, ನೆಗೆಟಿವ್ ಎಫೆಕ್ಟು, ಅದು ನಮಗೆ ಅದು ತೊಂದರೆ ಮಾಡಲ್ಲ. ಅದೇ ನಾಸ್ತಿಕರಾಗಿ ಯಾವುದೇ ಥರದ ಒಂದು ಶಕ್ತಿಗಳನ್ನ ನಂಬದೇನೆ ತನ್ನ ಒಂದು ದುಡಿಮೆ, ತನ್ನ ಒಂದು ಮನೆ ಮಕ್ಕಳು ಅಂತಿದ್ದಾಗ ಆತನಿಗೆ ಒಂದು ತೊಂದರೆ ಆಗದಿರೋ ಅಥವಾ ಆಕೆಗೆ ಒಂದು ತೊಂದರೆ ಆಗದೇ ಇರೋ ಮುಂದಿನ ಒಂದು ಸಮಯದಲ್ಲಿ ಮಕ್ಕಳಿಗೆ ತೊಂದರೆ ಆಗ್ಬೋದು, ಒಳ್ಳೇದು ಆಗ್ಬೋದು, ಕೆಟ್ಟದ್ದು ಆಗ್ಬೋದು. ಅದಕ್ಕೆ ಯಾವಾಗಲೂ ಕೂಡ ನಾವು ಆದಷ್ಟು ಕೂಡ ಸಾತ್ವಿಕ ಭಾವನೆಯಿಂದ, ಸಾತ್ವಿಕ ಭಾವನೆಗೆ ಮತ್ತೆ ನಮ್ಮ ಆಧ್ಯಾತ್ಮಿಕಕ್ಕೆ ನಾವೇನು ದುಡ್ಡು ಕಾಸು ಖರ್ಚು ಮಾಡೋಂಗಿಲ್ಲ. ಬರೀ ನಾವು ಕೊಡಬೇಕಾಗಿರುವಂಥದ್ದು ಏನು ಅಂದರೆ ನಮ್ಮ ಒಂದು ಸ್ವಲ್ಪ ಸಮಯ, ನಮ್ಮ ಶ್ರದ್ಧೆ, ಭಕ್ತಿ ಇಷ್ಟನ್ನ ಕೊಡಬೇಕಾಗತ್ತೆ. ಸೊ ಈ ಥರ ಇದ್ದಾಗ ಸುಮಾರಷ್ಟು ಕೇಸ್ಗಳಲ್ಲಿ ನೆಗೆಟಿವ್ ಎನರ್ಜಿಗಳು ಒಳ್ಳೆಯ ಒಂದು ಶ್ರದ್ಧೆ ಭಕ್ತಿಯಿಂದ ಇರ್ತಕ್ಕಂಥ ಕೆಲವು ಮನೆಗಳಲ್ಲೇ ನೋಡಿದ್ದೀವಿ. ಆ ನೆಗೆಟಿವ್ ಎನರ್ಜಿ ಯಾವ ರೀತಿಯಲ್ಲಿ ಬರುತ್ತೆ ಅಂದರೆ ನೋಡಿ, ಇದು ತುಂಬ ವಿಚಿತ್ರ ಅನ್ಸುತ್ತೆ. ಯಾರೋ ಯಾವುದ್ಯಾವುದೋ ಒಂದು ಮಾಡಿರ್ತಕ್ಕಂಥ ಹಳೆಯ ಒಂದು ತಲೆಮಾರಿನಲ್ಲಿ ಮಾಡಿರ್ತಕ್ಕಂಥ ಪಾಪಗಳಿಂದ ಬರುತ್ತೆ. ಮತ್ತೆ ಪೂರ್ವ ಜನ್ಮ ಕೃತಂ ಪಾಪಂ ವ್ಯಾಧಿ ರೂಪೇಣ ಸಂಸ್ಥಿತ, ಹಿಂದಿನ ಜನ್ಮದಲ್ಲಿ ಮಾಡಿರ್ತಕ್ಕಂಥ ಒಂದು ಪಾಪಗಳಿಂದ ವ್ಯಾಧಿ ರೂಪ ಅಂದರೆ ಒಂದು ಥರ ಆರೋಗ್ಯದಲ್ಲಿ ಸಮಸ್ಯೆಯ ಒಂದು ರೂಪದಲ್ಲಿ ಬರುತ್ತೆ. ಈ ರೀತಿ ಎಲ್ಲ ಸ್ವಲ್ಪ ತೊಂದರೆಗಳು ಆಗ್ಬಿಡುತ್ತೆ ಮನುಷ್ಯನಿಗೆ. ಹಾಗಿದ್ದಾಗ ಅದನ್ನು ನಾವು ಏನಂತೀವಿ ಅಂತ ಹೇಳಿದ್ರೆ ಕರ್ಮ ಅಂತ ಹೇಳಿ ಕರಿತೀವಿ. ಈ ಕರ್ಮ ಅಂತಕ್ಕಂಥದ್ದು ಹೆಂಗ್ ಬರುತ್ತೆ? ಹಿಂದಿನ ಒಂದು ತಲೆಮಾರಿನಲ್ಲಿ ಅವರು ಗಳಿಸಿರ್ತಕ್ಕಂಥ ಆಸ್ತಿ ಐಶ್ವರ್ಯಗಳಿರ್ಬೋದು, ಅಥವಾ ಈಗಿನ ಒಂದು ಜನ್ರೇಷನ್ ಅಲ್ಲಿ ಮಾಡಿರ್ತಕ್ಕಂಥ ಆಸ್ತಿ ಐಶ್ವರ್ಯಗಳಿರ್ಬೋದು. ಆ ಒಂದು ಕರ್ಮದ ಒಂದು ಫಲ ಅಂತಕ್ಕಂಥದ್ದೇನಿದೆ ಅದು ಆಹಾರದ ರೂಪದಲ್ಲಿ ನಮ್ಮ ಒಳಗಡೆ ಹೋಗ್ಬಿಟ್ಟು ನಾವು ಒಂದಷ್ಟು ಕಷ್ಟಗಳನ್ನ ಅನುಭವಿಸೋದೊಂದಿದ್ರೆ, ಇನ್ನ ನಾವು ತಗೊಳ್ಳುವಂತಹ ಒಂದು ಭೂಮಿ ಇರ್ಬೋದು, ಅಥವಾ ಯಾವ್ದಾದ್ರು ಒಂದು ವಸ್ತುಗಳಿರ್ಬೋದು, ವಾಹನ ಇರ್ಬೋದು, ಇದರಿಂದಾನೂ ಒಂದಷ್ಟು ಸಮಸ್ಯೆಗಳನ್ನ ಪಡ್ತೀವಿ. ಸುಮ್ಮನೆ ರೋಡಲ್ಲಿ ಹೋಗ್ತಾ ಇರ್ಬೇಕಾದ್ರೆ ತುಂಬ ಕರೆಕ್ಟಾಗಿ ಗಾಡಿ ಓಡಿಸಿದ್ರು ಕೂಡ ಆಪೋಸಿಟ್ ಅವ್ನು ಬಂದು ನಮಗೆ ತೊಂದರೆ ಕೊಡೋದು, ಹೊಡೆಯೋದು ಅಥವಾ ಗುದ್ದೋದು, ಅಲ್ಲಿಂದ ತೊಂದರೆಗಳಾಗೋದು, ಈ ರೀತಿ ಎಲ್ಲ ಸಮಸ್ಯೆಗಳು ನಡೆಯುತ್ತೆ ಒಂದು. ಎರಡನೇದೇನಪ್ಪ ಅಂದರೆ, ಮನೆಯಲ್ಲಿ ಯಾರಾದರೂ ಅಂದರೆ ಕುಟುಂಬದಲ್ಲಿ ಯಾರಾದರೂ ಅರ್ಧ ಆಯುಸ್ಸಿಗೆ ಹೋದಾಗ ಅವರ ಕರ್ಮಗಳನ್ನ ಕರೆಕ್ಟಾಗಿ ಮಾಡ್ದೇನೆ ಕೇರ್ಲೆಸ್ ಮಾಡಿ ಸಂಕಟ ನೋವು ಅಂತಕ್ಕಂಥದ್ದು ಇದ್ದೇ ಇರುತ್ತೆ. ಆದರೆ ಅವರಿಗೆ ಒಂದು ಸದ್ಗತಿ ಕೊಡ್ದೇನೆ ಅವ್ರನ್ನ ಹಾಗೆ ಬಿಟ್ಟಾಗ ಅಲ್ಲಿ ಒಂದು ನೆಗೆಟಿವ್ ಎನರ್ಜಿ ಸೃಷ್ಟಿಯಾಗಿ ಅದರಿಂದನೂ ತೊಂದರೆ ಆಗುವಂತಹ ಸಾಧ್ಯತೆಗಳಿದೆ. ಅಂದರೆ ಈ ನೆಗೆಟಿವ್ ಎನರ್ಜಿ ಅಂತಕ್ಕಂಥದ್ದು ಎಲ್ಲೆಲ್ಲಿಂದ ಬರುತ್ತೆ ಅಂತಕ್ಕಂಥದ್ದನ್ನು ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ಬಂದೇನಪ್ಪ ಅಂದರೆ ತಗೊಳ್ಳುವಂಥ ಭೂಮಿಗಳು, ಆ ಭೂಮಿಯಲ್ಲಿ ಯಾರೋ ಏನೋ ಒಂದು ಕೃತ್ರಿಮ ಪ್ರಯೋಗಗಳು ಮಾಡಿರ್ಬೋದು, ಮಂತ್ರತಂತ್ರಗಳು ಮಾಡಿರ್ಬೋದು, ಇಂಥದ್ದೆಲ್ಲ ಸಾವಿರಾರು ಪ್ರಾಬ್ಲಮ್ಗಳಿರುತ್ತೆ. ಅಂಥ ಭೂಮಿಯನ್ನು ನಾವು ಯಾರಿಗೂ ತೋರಿಸದೆ ಮಾಡದೆ ತಗೊಂಡು ಅಲ್ಲೊಂದು ಸುಂದರವಾಗಿರ್ತಕ್ಕಂಥ ಮನೆ ನಿರ್ಮಾಣ ಮಾಡಬೇಕು ಅಂತೇಳಿ ಹೊರಟು ಅರ್ಧಕ್ಕೆ ಅದನ್ನು ಕೈ ಬಿಟ್ಟಿರ್ತಕ್ಕಂಥದ್ದು ಎಷ್ಟೋ ಮನೆಗಳನ್ನ ನಾವು ನೋಡ್ತೀವಿ. ಒಂದು. ಎರಡನೇದಾಗಿ ಆ ಪೂರ್ಣಗೊಂಡ್ರು ಕೂಡ ಅಲ್ಲಿ ಸಾವು ನೋವುಗಳಾಗಿ ಆ ಮನೆಗೆ ಹೋಗೋಕ್ಕೆ ಆಗದೆ ಇರ್ತಕ್ಕಂಥದ್ದನ್ನು ನೋಡ್ತೀವಿ. ಈ ರೀತಿಯೆಲ್ಲ ಆಗುವಂಥದ್ದು ಏಕೆ ಅಂತ ಹೇಳಿದ್ರೆ ನೆಗೆಟಿವ್ ಎನರ್ಜಿಯಿಂದ. ಸೊ ನೆಗೆಟಿವ್ ಎನರ್ಜಿ ಅಂತಕ್ಕಂಥದ್ದನ್ನು ನಾವು ಆದಷ್ಟು ಕೇರ್ಫುಲ್ಲಾಗಿ ಯಾವ ಯಾವ ಕೆಲಸವನ್ನು ಯಾವ್ಯಾವ ಟೈಮಿಗೆ ಕರೆಕ್ಟಾಗಿ ಮಾಡಬೇಕು ಅದನ್ನು ಮಾಡಬೇಕು. ಆದಷ್ಟು ಧಾರ್ಮಿಕವಾಗಿ ದಾನ ಧರ್ಮಗಳನ್ನ ಮಾಡಿ, ಆದಷ್ಟು ಸಾತ್ವಿಕವಾಗಿ ನಮ್ಮ ಒಂದು ದೇವತೆಗಳನ್ನ ಪೂಜೆ ಮಾಡ್ತಾ, ಗುರುಗಳು ಹೇಳಿರ್ತಕ್ಕಂಥ ಮಂತ್ರೋಪಾಸನೆಯನ್ನು ಮಾಡಿ, ವಿಶೇಷವಾಗಿ ಎಲ್ಲ ಒಂದು ತೊಂದರೆಗೂ ಕೂಡ ನಮ್ಮಲ್ಲೇ ಪರಿಹಾರ ಇದೆ. ಅದನ್ನು ನಾವು ಕರೆಕ್ಟ್ ಟೈಮಿಗೆ ಮಾಡಿಕೊಂಡಾಗ ಬಹಳಷ್ಟು ಅನುಕೂಲಗಳಾಗತ್ತೆ. ಮುಂದಿನ ವಿಡಿಯೋಗಳಲ್ಲಿ ಒಂದೊಂದು ಸಮಸ್ಯೆಗೆ ಒಂದೊಂದು ಮಂತ್ರ ಪರಿಹಾರವನ್ನು ಮತ್ತು ನೀವೇ ಸುಲಭವಾಗಿ ಮಾಡಿಕೊಳ್ಳುವಂಥ ಪರಿಹಾರವನ್ನು ಹೇಳ್ಕೊಡ್ತೀನಿ. ಆ ಒಂದು ಪರಿಹಾರವನ್ನು ನೀವು ನೋಡಿಕೊಂಡು ಕರೆಕ್ಟಾಗಿ ಮಾಡಿದ್ದೇ ಆದರೆ ನಿಮ್ಗೆ ಯಾವುದೇ ಒಂದು ಸಮಸ್ಯೆ ಬರಲಿ ಅದು ಅಲ್ಲಿಗೆ ತಡೆದೋಗುತ್ತೆ. ಈಗ ಒಂದು ಸಾವು ಅಂತಕ್ಕಂಥದ್ದು ಎಷ್ಟೋ ಜನ ಹೇಳ್ತಾರೆ, ಆ ಟೈಮ್ ಬಂದಾಗ ಯಾರು ನಿಲ್ಸೋಕ್ಕಾಗಲ್ಲ ಅಂತ. ಅದು ಕರೆಕ್ಟು, ಯಾರು ಕೂಡ ಆ ಟೈಮ್ ಬಂದಾಗ ನಿಲ್ಸೋಕ್ಕಾಗಲ್ಲ. ಆದರೆ ಅದನ್ನು ಮುಂದೂಡ್ಬೋದು. ಮುಂದೂಡೋದು ಹೇಗೆ ಅಂದರೆ ದೈವಶಕ್ತಿಯಿಂದನೇ ಅದನ್ನು ಮುಂದೂಡುವಂಥ ಒಂದು ಶಕ್ತಿ ಇರುತ್ತೆ. ಹಾಗಾಗಿ ಅದನ್ನು ನಾವು ಕರೆಕ್ಟಾಗಿ ಏನು ಗುರುಗಳು ಹೇಳಿರ್ತಾರೆ ಅದನ್ನು ಫಾಲೋಅಪ್ ಮಾಡಿ ಮುಂದುವರೆದಾಗ ಅದು ಅನುಕೂಲ ಆಗುತ್ತೆ. ಅದೇ ರೀತಿಯಲ್ಲಿ ಕಷ್ಟಗಳು ಹಾಗೇನೆ. ಇವತ್ತು ನಾವು ಒಬ್ಬ ಯಾರೋ ಸಾಲ ಕೇಳಕ್ಕೆ ಬರ್ತಾನೆ, ನಮಗೆ ತುಂಬ ತೊಂದರೆಯನ್ನು ಕೊಡ್ತಾನೆ ಅಂದಾಗ್ಲೂ ಕೂಡ ಆ ಸಾಲವನ್ನು ಪೂರ್ಣವಾಗಿ ಸಂಪೂರ್ಣವಾಗಿ ಪರಿಹಾರ ತೀರಿಸುವಂತಹ ಒಂದು ವಿಶೇಷವಾಗಿರ್ತಕ್ಕಂಥ ಪರಿಹಾರಗಳು ಕೂಡ ಮಂತ್ರಶಾಸ್ತ್ರದಲ್ಲಿದೆ. ಅದಕ್ಕೆ ಹಿಂದಿನ ಕಾಲದಲ್ಲಿ ಒಂದು ರೋಡ್ಗೆ ಇಬ್ರು ಮೂರು ಜನ ಭೂತವೈದ್ಯರು, ಮಂತ್ರಶಾಸ್ತ್ರಜ್ಞರು ಇವರೇ ಇದ್ರು. ಇವ್ರ ಹತ್ರ ಹೋದಾಗ ಅವರು ಕರೆಕ್ಟಾಗಿರ್ತಕ್ಕಂಥ ವಿದ್ಯೆಗಳಿಂದ ಅನುಕೂಲ ಮಾಡಿಕೊಡ್ತಾ ಇದ್ರು. ಆದರೆ ಈಗಿನ ಕಾಲ ಬಹಳ ಒಂದು ಚೇಂಜ್ ಆಗಿದೆ. ಆದರೂ ಕೂಡ ಇದರಲ್ಲಿ ಸ್ವಲ್ಪ ಅಲ್ಪ ಸ್ವಲ್ಪ ಒಳ್ಳೆಯ ಒಂದು ವಿದ್ಯೆನ ಪಡ್ಕೊಂಡಿರ್ತಕ್ಕಂಥವ್ರು ಇದ್ದಾರೆ. ಅವ್ರ ಹತ್ರ ಹೋದಾಗ ಮಾತ್ರ ನಿಮಗೆ ಕರೆಕ್ಟಾಗಿರ್ತಕ್ಕಂಥ ಮಂತ್ರ ಪರಿಹಾರಗಳು ಸಿಗುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ವಿ. ಮುಂದಿನ ಒಂದು ಎಪಿಸೋಡು ಪರಿಹಾರಕ್ಕೋಸ್ಕರ. ನಮಸ್ಕಾರ.